ಸ್ನೇಹಿತರೆ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಪ್ರತಿಯೊಬ್ಬರು ಸಿಹಿ ಕಹಿ ತಿಂದು ಧನ್ಯರಾಗಿ, ಹಾಗೆ ಈ ಜೀವನದಲ್ಲಿ ಕಷ್ಟ ನಷ್ಟ ಎರಡು ಹೇಗಿರ್ತದೋ ಅದು ಅದರ ಸಂಕೇತವಾಗಿ ಸಿಹಿ ಕಹಿನ ತಿನ್ನುವಂಥ ಒಂದು ಸಂಭ್ರಮ, ಅದರ ಜೊತೆಗೆ ಸಿಹಿ ಮಾಡಿ ಸಂಭ್ರಮಿಸಿ ಈ ಹಬ್ಬನ ಆಚರಿಸ್ತಕ್ಕಂಥದ್ದು ಪದ್ಧತಿ. ಹಾಗೆ ಯುಗಾದಿ ಹಬ್ಬದ ಮಹತ್ವ ಏನು ಅಂದರೆ, ಯುಗಾದಿಯಲ್ಲಿ ಚೈತ್ರ ಮಾಸದಲ್ಲಿ ಈ ಪ್ರಕೃತಿ ವನದೇವತೆ ಅರಳಿ ನಿಲ್ಲುವಂಥ, ತಂಗಾಳಿ ಬರುವಂಥ, ಹಾಗೆ ಮುದ್ದು ಮುದ್ದಾಗಿ ಕಂಗೊಳಿಸುವಂಥ ಸಂದರ್ಭ. ಅದ್ರ ಜೊತೆಗೆ ಪುರಾಣದ ಪ್ರಕಾರ ಈ ಯುಗಾದಿಯ ದಿವಸ ಬ್ರಹ್ಮದೇವರು ಈ ಸೃಷ್ಟಿನ, ಈ ಭೂಮಿನ, ಈ ಅಪೂರ್ವವಾದ ಈ ಪ್ರಕೃತಿನ ಸೃಷ್ಟಿ ಮಾಡಿದ್ರು ಅಂತ ಪುರಾವೆಗಳಿವೆ. ಅದರ ಜೊತೆಗೆ ಈ ಯುಗಾದಿ ನಮ್ಮ ಯಾವುದು ಕೃತಯುಗ, ದ್ವಾಪರಯುಗ ಅಂತ ಹೇಗೆ ನಾಲ್ಕು ಯುಗ ಇದ್ದಾವೋ ಹಾಗೆ ಈ ಕಲಿಯುಗವು ಇದೇ ಯುಗಾದಿಯ ಸಮಯ, ಅಂದರೆ ಈ ಚೈತ್ರ ಮಾಸದ ಸಮಯದಲ್ಲಿ ಈ ಕಲಿಯುಗ ಆರಂಭ ಆಯಿತು ಅಂತ ಕೂಡ ಪ್ರತೀತಿ ಇದೆ. ಆ ಕಾರಣದಿಂದ ಕಲಿಯುಗದಲ್ಲಿ ಈ ಯುಗಾದಿ ವಿಶೇಷ ಸ್ಥಾನಮಾನವನ್ನು ಹೊಂದಿರತಕ್ಕಂಥದ್ದು. ಹಾಗೆ ಈ ಟೈಮಲ್ಲಿ ವನದೇವತೆ ನಮಗೆ ಆಶೀರ್ವಾದ ಕೊಡ್ತಕ್ಕಂಥದ್ದು. ಆ ದೇವಿ ನಿಜವಾದ ಸ್ವರೂಪನ ಈ ಪ್ರಪಂಚಕ್ಕೆ ಪರಿಮಳಯುಕ್ತವಾಗಿ ಹರಡಿಸುವಂಥ ಕಾರ್ಯನ ಈ ವನದೇವಿ ಪ್ರಕೃತಿ ದೇವತೆ ಮಾಡ್ತಾ ಇರ್ತಾಳೆ. ಅದರ ಸಂಕಲ್ಪವಾಗಿ ಅದರ ಆಚರಣೆಯನ್ನು ನಾವು ಆ ನಂಬಿಕೆಯಿಂದ ಹಿಂದಿನ ಪೀಳಿಗೆಗಳಿಂದಲೂ ಆಚರಿಸ್ಕೊಂಡು ಬಂದಿದ್ದೀವಿ. ಅದನ್ನು ಸಿಹಿ ಮಾಡಿ ಹಂಚಿ ಹಂಚಿ ಅದರ ಜೊತೆಯಲ್ಲಿ ನಾವು ಈ ಹಬ್ಬನ ಆಚರಿಸ್ತೀವಿ. ಈ ಹಬ್ಬ ಪ್ರತಿ ಜೀವಿಗಳ ಹಬ್ಬ ಆಗಿರ್ತದೆ. ಅದು ಪ್ರಾಣಿಗಳಿಗೂ ಅಷ್ಟೇ, ಪಕ್ಷಿಗಳಿಗೂ ಅಷ್ಟೇ. ಯಾಕೆಂದರೆ ಹೊಸ ಚಿಗುರು ಪ್ರಾಣಿ ಪಕ್ಷಿಗಳಿಗೆ ಅದು ಆನಂದ ನೀಡ್ತದೆ. ಹಾಗೆ ವಸಂತ ಕಾಲ ನಮಗೂ ಕೂಡ ಒಂದು ತೃಪ್ತಿಕರವಾದ ಅನುಭವ ಕೊಡ್ತದೆ. ಅದರಿಂದ ಸಿಹಿನ ಒಬ್ಬರೇ ತಿನ್ನೋಕೋಬೇಡಿ, ಎಲ್ಲರೂ ಹಂಚು ತಿನ್ನಿ. ಅದ್ರ ಜೊತೆಗೆ ಗ್ರಹ ದೆಸೆ ಬದಲಾಗಿದೆ. ಮೀನಾರಾಶಿಗೆ ಸ್ವಾಮಿ ಪ್ರವೇಶ ಆಗಿರೋದ್ರಿಂದ ಅತಿ ಹೆಚ್ಚು ಭಕ್ತಿ ಭಾವನ ನಾವು ತುಂಬಿಕೊಂಡಿರ್ಬೇಕಾಗತ್ತೆ. ಆ ಭಕ್ತಿ ಭಾವದಿಂದನೇ ನಾವು ಜೀವನ ನಡೆಸಬೇಕು. ಭಕ್ತಿ ಇಲ್ಲ ಅಂದರೆ ಕರ್ಮ ಉತ್ತಮವಾದ ಫಲ ಕೊಡುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಕರ್ಮ ತುಂಬ ಪಾತ್ರ ವಹಿಸ್ತಿದೆ ಸ್ನೇಹಿತರೆ. ಉತ್ತಮ ಕರ್ಮವಾಗಿ ಹೋಗಲು ಭಕ್ತಿ ನಮಗೆ ಸಹಾಯ ಮಾಡುತ್ತೆ. ಯಾಕೆ ಭಯ ಭಾವಗಳನ್ನು ತುಂಬಿ ಕೆಟ್ಟ ಕಾರ್ಯಗಳನ್ನು ಮಾಡದಂತೆ ನಮ್ಮನ್ನು ಎಚ್ಚರ ವಹಿಸುವಂತೆ ಮಾಡೋದೇ ಈ ಭಕ್ತಿ. ಈ ಭಕ್ತಿ ಭಯ ಇಲ್ಲ ಅಂದರೆ ಮನುಷ್ಯ ದುರ್ದಾರಿ, ಅಂದರೆ ಅನುತ್ತಮ ಕೆಟ್ಟ ದಾರಿ ಹಿಡಿದು ಅವನು ನೀಚ ಸ್ಥಾನದಲ್ಲಿ ಕೃತ್ಯಗಳ ಕಾರಣದಿಂದ ಅವನು ನರಳಿ ಪ್ರಾಣ ಬಿಡಬೇಕಾಗತ್ತೆ. ಅದ್ರ ಬದಲು ಉಚ್ಚ ಸ್ಥಾನದಲ್ಲಿ ಭಕ್ತಿಯ ದಾರಿದಲ್ಲಿ ಹೋದರೆ ಕುಂತ ಕುಂತಲ್ಲೇ ಮಲಗಿದ ಮಲಗಿದಲ್ಲೇ ಸಾವನ್ನಪ್ಪುವಂಥ ಆ ಸುದಿನ, ಆ ಮೋಕ್ಷ ಒಬ್ಬ ಪ್ರತಿಯೊಬ್ಬ ವ್ಯಕ್ತಿಯು ಅದನ್ನು ಪಡ್ಕೋಬೋದಾಗತ್ತೆ.
ಇದು ವಿಶೇಷ ಮಾಹಿತಿ, ವಿಶೇಷ ಯುಗಾದಿಯ ಒಂದು ಮಾಹಿತಿ ನಾನು ಕೊಡಬೇಕು ಅಂತ ಇಷ್ಟಪಟ್ಟಿದ್ದೆ, ಅದರಂತೆ ಕೊಡ್ತಾ ಇದ್ದೀನಿ. ಈ ಯುಗಾದಿ ಸಿಹಿ ಕಹಿ ತಿಂದು ಪುನೀತರಾಗಿ ಎಲ್ಲರೂ ಒಳ್ಳೆಯ ಮಾರ್ಗದಲ್ಲಿ, ಒಳ್ಳೆಯ ದಾರಿಯಲ್ಲಿ ನೀವು ಬದುಕಿ ಮತ್ತೊಬ್ಬರನ್ನು ಬದುಕಿಸಿ ಅವರಿಗೂ ಬದುಕಿಸುವಂತೆ ಹೇಳಿಸಿ ನೀವು ಮಾರ್ಗದರ್ಶನವಾಗಿರಿ. ಇಷ್ಟು ಹೇಳುತ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಯುಗಾದಿ ಎಲ್ಲರಿಗೂ ಹೊಸತನ ತರಲಿ, ಆದಷ್ಟು ಒಳ್ಳೆಯದನ್ನು ಮಾಡಲಿ, ಆದಷ್ಟು ಕೆಟ್ಟದ್ದನ್ನು ಮರೆತು ಒಳ್ಳೆಯ ಜ್ಞಾನವನ್ನು ಸೃಷ್ಟಿಸಿಕೊಂಡು ಮುಂದುವರಿಯಿರಿ. ನನ್ನ ಕಡೆಯಿಂದ ಯುಗಾದಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಈ ಪ್ರಕೃತಿನ ಕಾಯುವಂಥ ಜವಾಬ್ದಾರಿ ಈ ಶ್ರೀಮನ್ ನಾರಾಯಣ ಶ್ರೀ ಹರಿಗೆ ಇರ್ತಕ್ಕಂಥದ್ದು. ಹಾಗೆ ಶ್ರೀದೇವಿ ಭೂದೇವಿಗೂ ಕೂಡ ನಮ್ಮ ನಮಸ್ಕಾರಗಳು. ಯುಗಾದಿ ಹಬ್ಬದ ಪ್ರಯುಕ್ತ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ನೋಡ್ತಾ ಇದ್ದೀರಾ ನಮ್ಮ ಹರಹರ ಮಹಾದೇವ, ನಮ್ಮ ಶಿವಶಂಕರ ಕೈಲಾಸಪತಿ. ಈ ಶಿವಪ್ಪ ಈ ಭೂಮಿಗೆ, ಈ ಭೂಮಿಲಿರೋ ಜೀವರಾಶಿಗೆಲ್ಲ ಒಳ್ಳೇದು ಮಾಡಲಿ ಅಂತ ನನ್ನ ಪ್ರಾರ್ಥನೆ ಕೂಡ ಇತ್ತು. ಹಾಗೆ ಪ್ರಕೃತಿಯ ಸ್ವರೂಪವಾದ ಅನ್ನಪೂರ್ಣೇಶ್ವರಿ ಪಾರ್ವತಿ ದೇವಿ ಆದಿಶಕ್ತಿ, ಆಕೆಯೇ ಪ್ರಕೃತಿ. ಆಕೆ ಮಡಿಲಲ್ಲಿರ್ತಕ್ಕಂಥ ನಾವು ನಮ್ಮನ್ನು ಧನ್ಯನಾಕಿಸು ಅಂತ ಕೇಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.